ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Nimma Brothers YouTube channel. ಇವತ್ತು ನಾವು ಕುಂಭನಗರಿ ಪ್ರಯಾಗ್ರಾಜ್ನ 14ನೇ ಸೆಕ್ಟರ್ಗೆ ಈಗ ನೋಡಿ ನಾವೆಲ್ಲರೂ ಬಂದಿದ್ದೀವಿ ಫ್ರೆಂಡ್ಸು. ಟೋಟಲ್ಲು 7 ಜನ ನೋಡಿ.
ಮಿನಿ ಬಾಬಾ ನೋಡಿ ಫ್ರೆಂಡ್ಸ್, ನಾವು ಮಧ್ಯಾಹ್ನದವರೆಗೂ ಸ್ವಲ್ಪ ಸ್ನಾನ ಅದು ಇದು ಅಂತ ಓಡಾಡಿದ್ವಿ. ಅದಾದಮೇಲೆ ನಾವೇನು ಮಾಡಿದ್ವಿ, ಅಲ್ಲಿ ಒಂದು ಜಾಗದಲ್ಲಿ ಮಲ್ಕೊಳ್ಳೋಕೆ ಅಂದರೆ ಕುತ್ಕೊಳ್ಳೋಕೆ ಆಪ್ಷನ್ ಇತ್ತು. ಸೊ ಹಂಗೆ ಮಲ್ಕೊಂಬಿಟ್ವಿ. ಇವಾಗ ನಾವು ಆಂಜನೇಯನ ಟೆಂಪಲ್ ಹತ್ರ ಹೋಗೋಣ ಅಂತ ಹುಡುಕ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ ಸಂಜೆ ಏನು ಸಖತ್ತಾಗಿದೆ ವ್ಯೂ ಮಾತ್ರ. ಇಲ್ಲಿ ವ್ಯೂ ಸಖತ್ತಾಗಿದೆ ಸಂಜೆ, ಮಸ್ತಾಗಿದೆ ಅಲ್ಲ ನೋಡಿ. ನದಿಯ ದಂಡೆದಲ್ಲಿ ಬಂದಿದ್ದೀವಿ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಇವಾಗ ನಮ್ಮ ಕರ್ನಾಟಕದ ಸಾಧುಗಳನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸಿಗ್ತಾರಾ ಇಲ್ವಾ ಗೊತ್ತಿಲ್ಲ. ಸ್ವಸ್ತಿಕ್ ಚಿಹ್ನೆ ದ್ವಾರ ಅಲ್ಲಿ ನೋಡಿ ಚಂದ್ರ. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನಮ್ಮ ಹುಡುಗರು ಹೋಗ್ತಾವ್ರೆ, ನಮ್ಮ ಟೀಮು ನಮ್ಮ ಜೊತೆ ಬಂದಿರೋರೆಲ್ಲ ಹೋಗ್ತಾವ್ರೆ. ನಾವು ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಕರ್ನಾಟಕದ ಬಾಬಾಗಳನ್ನ ನೋಡೋದಕ್ಕೆ. ಬಟ್ ಆಲ್ಮೋಸ್ಟು ಯೂಟ್ಯೂಬಲ್ಲಿ ವೈರಲ್ ಆದವ್ರು ಯಾರೂ ಇಲ್ಲ ಇಲ್ಲಿಗ, ಎಲ್ಲರೂ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕೈ ಎತ್ತಿರೋ ಬಾಬಾ, ರುದ್ರಾಕ್ಷಿ ಬಾಬಾ ಎಲ್ಲ ನೋಡೋಣ. ಇವಾಗ ಯಾರು ಸಿಗ್ತಾರೋ ಅವ್ರನ್ನೇ ನೋಡ್ಕೊಂಡು ಹೋಗೋದು. ನಾವಿವಾಗ ಏನು ನೋಡ್ತಾ ಇದ್ದೀವಿ, ಇದೆಲ್ಲ ಬಂದು 20ನೇ ಸೆಕ್ಟರ್ನ ಒಂದು ದಾರಿ ನೋಡಿ. ಸೆಕ್ಟರ್ 20 ಹೋಗ್ತಾ ಇದೀವಿ. ಬಾಬಾಗಳು ತುಂಬ ಕಮ್ಮಿ ಇದ್ದಾರೆ, ಯಾಕಂತಂದರೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್.
ನೋಡಿ, ಇಲ್ಲಿ ನಮ್ ಕನ್ನಡದವ್ರು ಸಿಕ್ಕಿದ್ದಾರೆ, ನಾವು ಮಾತಾಡ್ಸಿದ್ವಿ, ನಮ್ಗೆ ತುಂಬಾನೇ ಖುಷಿ ಆಯ್ತು ಪ್ರಯಾಗ್ರಾಜಲ್ಲಿ ನಮ್ ಕನ್ನಡದವ್ರನ್ನ ನೋಡಿ.
ಅವರೇ ಹೇಳಿದ್ದು ನಮಗೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕು ಅಂತ ವಿಡಿಯೋದಲ್ಲಿ ಹೇಳಿದ್ರು.
ಫಸ್ಟ್ ಇಲ್ಲಿಗೆ ಬರೋಣ ಅಂತ ಪ್ಲಾನ್ ಮಾಡಿದ್ವಿ, ಮತ್ತೆ ಡೈರೆಕ್ಟ್ ಆಗಿ ಅಲ್ಲಿ ಹೋಗಿ ಕಾಶಿ ಮುಗಿಸ್ಕೊಂಡು.
ನಾವು ಇವಾಗ ಬಡೆ ಹನುಮಾನ್ಜಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲೋ ಬ್ರಿಡ್ಜ್ ಎಲ್ಲ ಕ್ಲೋಸು, ಇವಾಗ ಹೋಗ್ತಾ ಇದ್ದೀವಿ. ನೋಡಿ ನೋಡಿ ಬ್ರಿಡ್ಜ್ ಮೇಲೆ ಟೆಂಪ್ರರಿ ಬ್ರಿಡ್ಜ್.
ಅವರೆಲ್ಲ ಹೇಳಲ್ಲ ಬಾರ, ಅವ್ರಿಗೆ ನಮ್ಮಂತವ್ರು ಎಷ್ಟನ್ನು ಕೇಳಿ ಹೇಳಿ ಸಾಕಾಗಿರುತ್ತೆ ಅವ್ರಿಗೆ, ಹೇಳಲ್ಲ.
ಓ ಟೆಂಪಲ್ ಬಡೆ ಹನುಮಾನ್ ಜಿ ಕಾ ಜಾತಾ ಕ್ಯಾ? Okay okay
बड़े हनुमान जी का दर्शन करने जा रहे हैं हम लोग।
okay, thank you. ಈ ಕಡೆ ರೀಚ್ ಆಗ್ಬಿಟ್ವಿ. ಏನು ಜನ ಈ ಕಡೆ ನೋಡಿ. ನಾವು ಆ ಕಡೆಯಿಂದ ಈ ಕಡೆ ಸೆಕ್ಟರಿಗೆ ಬಂದಿದ್ದೀವಿ. ಅದೇ ಈ ಕಡೆ ಬ್ರಿಡ್ಜ್ ಕ್ರಾಸ್ ಮಾಡಿ, ನದಿ ಕ್ರಾಸ್ ಮಾಡಿ. ನೋಡಿ ಇಲ್ಲಿ ಯಾವ ಥರ ಇದೆ ಫ್ರೀ. ಅಷ್ಟು ಜನ ಇಲ್ಲ, ಬಟ್ ಜನ ಆ ಕಡೆ ಎಲ್ಲ ಓಡಾಡ್ತಾ ಇರ್ತಾರೆ. ಈ ಕಡೆ ಏನಿರಲ್ಲ, ಓಡಾಡೋ ದಾರಿಲಿ ಮಾತ್ರ ಜನ ಜಾಸ್ತಿ. ಎಷ್ಟು ಫ್ರೀ ಇದೆ ನೋಡಿ ಫ್ರೆಂಡ್ಸ್. ಬಡೆ ಹನುಮಾನ್ ಟೆಂಪಲ್ ಕ್ಲೋಸ್ ಆಗಿದೆ ಅಂತೆ, ನಮ್ಮ ದುರಾದೃಷ್ಟ. ಬಟ್ ಒಂದ್ಸಲ ನೋಡೋಣ ಅಂತಂದೇಳಿ ಹೋಗ್ತಾ ಇದೀವಿ ಬಡೆ ಹನುಮಾನ್ ಟೆಂಪಲ್ಗೆ. ಬನ್ನಿ ಹೋಗೋಣ. bade hanuman ji temple ನೋಡಿ, bade hanuman ji temple ನೋಡಿ ಫ್ರೆಂಡ್ಸ್. ನಾನು ಅದು ಇದು ಬಡೆ ಹನುಮಾನ್ ಟೆಂಪಲ್ ಅಂದ್ಕೊಂಡೆ, ಬಟ್ ಅದಲ್ವಂತೆ, ಅದು ಆದಿಶಂಕರಾಚಾರ್ಯ ಮಠ ಅದು. ಬಡೆ ಹನುಮಾನ್ ಜಿ ಎಂಟ್ರೆನ್ಸ್ ಇದೆ ನೋಡಿ.
ज्यादा नहीं नहीं छोड़ता हूँ, लाइन में आओ। क्यों भैया बात करता है ज्यादा? ऐसा ही खड़ा हो भाई, जाने का टाइम आप ये जल्दी जाओ।
सब लोग वेट कर रहा है ना।
ಹಾಂ,
राम लक्ष्मण जानकी।
ಪಾರ್ಟ್ 2 ದೇವಸ್ಥಾನ ಎಲ್ಲ ತೋರ್ಸು, ಆಮೇಲೆ ನಮ್ದು ತೋರ್ಸು.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಹನುಮಾನ್ ಹನುಮಾನ್ ಜಿ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಮೇಲ್ಗಡೆ ಇದು ಹಾಕೊಂಡ್ರು. ಹೇಯ್ ಕೃಷ್ಣ ರಾಧೆ. ನೋಡಿ ಫ್ರೆಂಡ್ಸ್, ನಾವು ಪ್ರಯಾಗ್ರಾಜ್ನ ಎಲ್ಲ ತಿರ್ಕೊಂಡು ಟೆಂಪಲ್ಗೆ ಹೋಗಿ ಸ್ನಾನ ಮಾಡಿಕೊಂಡು ಅದು ಇದು ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ನೋಡಿ, ಬಂದ್ಬಿಟ್ಟು ಇವಾಗ ಇಲ್ಲಿ ಗಂಟ ಆಟೋದಲ್ಲಿ ಬಂದ್ವಿ. ಎಲ್ಲಿ 19 ಸೆಕ್ಟರಿಂದ 14 ಸೆಕ್ಟರ್ಗೂ ಆಟೋದಲ್ಲಿ ಬಂದ್ವಿ. ಚೌಕಾಸಿ ಮಾಡ್ಬಿಟ್ಟು ಅರೌಂಡ್ ಒಂದು 600 ರೂಪಾಯಿಗೆ ಒಪ್ಸ್ಬಿಟ್ಟು, 1000 2000 ಎಲ್ಲ ಕೇಳ್ತಿದ್ರು, 600 ರೂಪಾಯಿಗೆ ಒಪ್ಸ್ಬಿಟ್ಟು ಬಂದಿದ್ದೀವಿ. ಇವಾಗ ನಾವು ಕಾರ್ ಪಾರ್ಕಿಂಗ್ ಹೋಗ್ತಾ ಇದ್ದೀವಿ. 2 ಕಿಲೋಮೀಟ್ರ್ ಇದೆ ಇಲ್ಲಿಂದ ಕಾರ್ ಪಾರ್ಕಿಂಗು, ಹೋಗಬೇಕು. ಬಟ್ ಏನಂತಾರೆ, ಬರೋರು ಆರಾಮಾಗಿ ಬರ್ಬೋದು, ಚೌಕಾಸಿ ಮಾಡಬೇಕಷ್ಟೇ. ನೀವು ಚೌಕಾಸಿ ಮಾಡಿದಷ್ಟು ಸಿಗ್ತಾರೆ ಆರಾಮಾಗಿ. ಎಷ್ಟು ಕಿಲೋಮೀಟ್ರ್ ನಡೆಯೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಓಕೆ, ನೀವು ಆರಾಮಾಗಿ ಬಂದು ಹೋಗಿ ಹೋಗ್ಬೋದು. ಇವಾಗ ನಮ್ಮ ಈ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಬರೋರಿಗೆ ಇನ್ಫಾರ್ಮೇಷನ್ ಸಿಗುತ್ತೆ ಸ್ವಲ್ಪ ನಮ್ಮ ಕಡೆಯಿಂದ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, subscribe ಮಾಡಿ.